ವಯನಾಡನ್ನ ಕೇರಳದ ಪ್ರಮುಖ ಪ್ರವಾಸಿ ತಾಣವನ್ನಾಗಿ ಮಾಡ್ತೇವೆ. ಕೇರಳ ಅಂದ ತಕ್ಷಣ ಜನರು ಮೊದಲು ವಯನಾಡನ್ನ ನೆನಪಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ Rahul Gandhi.
Let us make the name of Wayanad known as the best tourist destination in the entire world. When people think of Kerala, the first destination should be Wayanad. This is to benefit the people of Wayanad, but it is also to show the rest of the world what Wayanad is.
ವಯನಾಡ್ನ ಪ್ರಸಿದ್ಧ ಜಿಪ್ಲೈನ್ನಲ್ಲಿ ಪ್ರಯಾಣಿಸಿ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋ ಹಂಚಿಕೊಂಡ ರಾಹುಲ್, ವಯನಾಡಿನ ಜನ ನನ್ನ ಹೃದಯದಲ್ಲಿದ್ದಾರೆ. ಪ್ರಿಯಾಂಕಾ ಮತ್ತು ನಾನು ವಯನಾಡನ್ನ ಕೇರಳದ ಪ್ರಮುಖ ಪ್ರವಾಸಿ ತಾಣವನ್ನಾಗಿ ಮಾಡುವ ಉದ್ದೇಶವನ್ನ ಹೊಂದಿದ್ದೀವಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ವಯನಾಡ್ನಲ್ಲಿರುವ ಕೇರಳ ರಾಜ್ಯದ ಅತಿ ಉದ್ದದ ಜಿಪ್ಲೈನ್ನಲ್ಲಿ ಪ್ರಯಾಣಿಸಿರುವ ವಿಡಿಯೋವನ್ನ ತಮ್ಮ ಯೂಟ್ಯೂಬ್ ಖಾತೆಯಲ್ಲಿ ರಾಹುಲ್ ಗಾಂಧಿ ಹಂಚಿಕೊಂಡಿದ್ದಾರೆ. ಅಲ್ಲಿನ ಜನರೊಂದಿಗೆ ಸಂವಾದ ನಡೆಸುವಾಗ ರಾಹುಲ್ ಗಾಂಧಿ ಬಳಿ ಒಬ್ಬರು, ಸರ್, ನೀವು ಜಿಪ್ಲೈನ್ನಲ್ಲಿ ಸಂಚರಿಸಿದ್ರೆ ನಮಗೆ ಪ್ರಚಾರ ದೊರೆತಂತಾಗತ್ತೆ ಅಂತ ಹೇಳಿದ ತಕ್ಷಣವೇ ರಾಹುಲ್ ಜಿಪ್ಲೈನ್ ಪ್ರಯಾಣಕ್ಕೆ ತಯಾರಾಗಿದ್ದನ್ನ ವಿಡಿಯೋದಲ್ಲಿ ಕಾಣಬಹುದಾಗಿದೆ.
So that would have been the biggest help, sir. If you're doing zipline, that would be the biggest promotion we can give.
Biggest help for us, sir.
For us. Biggest idea that we can give.
Sir, for the tourists and everything.
We have done all the arrangements.
Wayanad ಅತ್ಯುತ್ತಮ ಭೂದೃಶ್ಯಗಳನ್ನ ಒಳಗೊಂಡಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ನಮ್ಮ ದೇಶದೊಳಗಿರುವ ಚಮತ್ಕಾರವನ್ನ ಮರುಶೋಧಿಸೋಣ ಮತ್ತು ಭಾರತವು ಜಗತ್ತಿಗೆ ಏನನ್ನ ನೀಡುತ್ತೆ ಅನ್ನೋದನ್ನ ತೋರಿಸೋಣ. ನಾನು ವಯನಾಡಿನ ಜನರಿಗಾಗಿ ಈಗ ಮತ್ತು ಯಾವಾಗಲೂ ಇದ್ದೇನೆ ಅಂತ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ರಾಯ್ಬರೇಲಿ ಹಾಗೂ ವಯನಾಡ್ಗಳಲ್ಲಿ ಗೆಲುವು ಸಾಧಿಸಿದ ನಂತರ ರಾಹುಲ್ ಗಾಂಧಿ ವಯನಾಡ್ ಲೋಕಸಭಾ ಸದಸ್ಯ ಸ್ಥಾನವನ್ನ ತೆರವು ಮಾಡಿದ್ರು. ಇದೀಗ ವಯನಾಡ್ ಉಪಚುನಾವಣೆಯಲ್ಲಿ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಯುಡಿಎಫ್ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದಾರೆ. ಪ್ರಿಯಾಂಕಾ ಪರ ಪ್ರಚಾರಕ್ಕೆ ಬಂದಿದ್ದ ರಾಹುಲ್ ಗಾಂಧಿ ಜಿಪ್ ಲೈನ್ ನಲ್ಲಿ ಪ್ರಯಾಣಿಸಿ ಗಮನ ಸೆಳೆದಿದ್ದಾರೆ. ವಯನಾಡ್ ದೇಶದಲ್ಲೇ ಇಬ್ಬರು ಸಂಸತ್ ಸದಸ್ಯರಿರುವ ಲೋಕಸಭಾ ಕ್ಷೇತ್ರವಾಗಲಿದೆ. ಪ್ರಿಯಾಂಕಾ ಅಲ್ಲಿನ ಅತ್ಯುತ್ತಮ ಎಂಪಿ ಆಗಲಿದ್ದಾರೆ. ನಾನು ಅಲ್ಲಿನ ಅನಧಿಕೃತ ಎಂಪಿ ಆಗಿರ್ತೀನಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.